NIA ಅಧಿಕಾರಿಗಳು ಮೂವರು ಶಂಕಿತರನ್ನು ಅರೆಸ್ಟ್ ಮಾಡಿದ್ದಾರೆ. NIA ತನಿಖೆ ವೇಳೆಯಲ್ಲಿ ಶಂಕಿತರು ಏನೇನು ಮಾಡಿದ್ರು ಕೆಲಸವನ್ನು, ಯಾವ ರೀತಿಯಲ್ಲಿ ಉಗ್ರನೊಬ್ಬನನ್ನು ಜೈಲಿಂದ ಪರಾರಿಯಾಗುವಂತೆ ಮಾಡಬೇಕು ಅಂತೇಳಿ ಇವ್ರು ಪ್ಲಾನ್ ಮಾಡ್ಕೊಂಡಿದ್ರು. ಎಲ್ಲ ವಿಚಾರ ಕೂಡ ಆಚೆ ಬರ್ತಾ ಇದೆ. ಇದೀಗ ಜೈಲಿಂದ ಹೊರಬರೋದಕ್ಕೆ ಉಗ್ರ ನಾಸೀರ್ ಪ್ಲಾನ್ ಮಾಡಿದ್ದ. ಮುಸ್ಲಿಂ ಯುವಕರ ತಂಡವನ್ನು ಕಟ್ಟಿಕೊಂಡು ಅದರಿಂದಾನೇ ಆಚೆ ಬರಬೇಕು ಅಂತ ನಾಸೀರ್ ಪ್ಲಾನ್ ಮಾಡಿದ್ನಂತೆ. ನಾಸೀರ್ ಹಾಕಿದ್ದಂಥ ಪ್ಲಾನ್ ಕೇಳಿನೇ NIA ಅಧಿಕಾರಿಗಳು ಶಾಕ್ ಆಗಿದ್ದಾರೆ. ಒಂದು ಸಿನಿಮಾ ತೆಗಿಬೋದು ಇವನ್ ಪ್ಲಾನ್ ಕೇಳಿಬಿಟ್ರೆ. ಈ ನಾಸೀರ್ ಜೈಲಿಂದ ಆಚೆ ಬರೋಕ್ಕೆ ಎಂಥ ಪ್ಲಾನ್ ಮಾಡಿದ್ದ ಅಂತ ಒಂದು ಸಿನಿಮಾ ತೆಗಿಬೋದು ಬೇಕಾದರೆ. NIA ಅಧಿಕಾರಿಗಳು ಶಾಕ್ ಆಗಿದ್ದಾರೆ. 2023ರಲ್ಲಿ ಜೀವಂತ ಗ್ರೆನೈಡ್ ಪತ್ತೆ ಆಗಿತ್ತು. ಅದರ ಹಿಂದಿನ ಸೀಕ್ರೆಟ್ ಇದೀಗ ಬಯಲಾಗಿದೆ. ಗ್ರೆನೇಡ್ ಸಿಕ್ತು, ಗ್ರೆನೇಡ್ ಸಿಕ್ತು ಅಂತ ಮಾತಾಡಿದ್ವಲ್ಲ ಅವಾಗೆಲ್ಲ, ಏನಕ್ಕೆ ಸಿಕ್ಕಿತ್ತು ಈ ಗ್ರೆನೇಡು? ಜೀವಂತ ಗ್ರೆನೇಡ್ ಅದು ಬ್ಲಾಸ್ಟ್ ಆಗುತ್ತದು, ಏನಕ್ಕೆ ಸಿಕ್ಕಿತ್ತು ಅಂತ ಯೋಚನೆ ಮಾಡಿದಾಗ ಇಷ್ಟು ಕಥೆಗಳಲ್ಲಿ ಬಿಚ್ಕೊಳ್ತಾ ಇದೆ. ಉಗ್ರ ನಾಸೀರ್ ಪ್ಲಾನ್ ಏನು ಅಂದರೆ, ಅಟೆನ್ಷನ್ ಡೈವರ್ಷನ್ ಮಾಡಿ ಗಮನವನ್ನು ಬೇರೆ ಕಡೆಗೆ ಸೆಳೆಯುವಂತೆ ಮಾಡಿ ಎಸ್ಕೇಪ್ ಆಗಬೇಕು ಅಂತ ಪ್ಲಾನ್ ಮಾಡಿದ್ನಂತೆ. ಜೈಲಿಂದ ಹೊರಗಡೆ ಬರೋಕ್ಕೆ ಸಿನಿಮಾ ಸ್ಟೈಲಲ್ಲಿ ಪ್ಲಾನ್ ಮಾಡಿದ್ದ ಇವನು. ಇವನು ಆಚೆ ಬರೋಕ್ಕೆ ಪ್ಲಾನ್ ಯಾರ್ದು ಅಂದರೆ, ಬೆಂಬಲವಾಗಿ ನಿಂತಿದ್ದು ಯಾರು ಅಂದರೆ ASI Chand Pasha ಅಂತ. ನಾಸೀರ್ ಎಸ್ಕೇಪ್ ಆಗೋಕ್ಕೆ 2023ರಲ್ಲೇ ಪ್ಲಾನ್ ಮಾಡ್ಕೊಂಡಿದ್ದರು ಉಗ್ರರು. ಜೈಲಲ್ಲಿ ಕೂತ್ಕೊಂಡು ಸಂಚು ರೂಪಿಸಿದ್ದ ನಾಸೀರ್, ಚಾಂದ್ ಪಾಷಾ, ಜುನೈದ್. ಜೈಲಿಂದ ಹೊರಬಂದ ಕೆಲ ತಿಂಗಳಲ್ಲೇ ಪ್ಲಾನ್ ಜಾರಿಗೆ ಜುನೈದ್ ಮುಂದಾಗಿದ್ದ. ನಾಸೀರ್ ಜೈಲು ಒಳಗಡೆನೇ ಇದ್ದ, ಜುನೈದ್ ಆಚೆ ಬಂದಿದ್ದ. ತನಿಖೆ ಭಾಗವಾಗಿ ನಾಸೀರ್ನನ್ನು ಕೋರ್ಟ್ಗೆ ಹಾಜರುಪಡಿಸ್ತಾ ಇದ್ದಿದ್ದು NIA. ಈ ವೇಳೆ ಬ್ಲಾಸ್ಟ್ ಮಾಡಿಬಿಡೋದು, ಆಚೆ ಬರ್ತಾನಲ್ಲ ಕೋರ್ಟ್ಗೆ ಹೋಗಬೇಕು ಅಂತ ಹೇಳಿ, ಆಗ ಬ್ಲಾಸ್ಟ್ ಮಾಡೋದು, ಗಮನ ಬೇರೆ ಕಡೆ ಹೋಗುತ್ತಲ್ಲ, ಆಗ ನಾಸೀರ್ನ ಎಸ್ಕೇಪ್ ಮಾಡಿಬಿಡೋದು. ಹಾಗಾಗಿ ಇಲ್ಲೇನಾಗುತ್ತೆ, ಜೈಲು ಒಳಗಡೆಯಿಂದನೇ ನಾಸೀರ್ನ ಆಚೆ ಕರ್ಕೊಂಬರೋದು ಕಷ್ಟ ಆಗುತ್ತೆ. ನಾಸೀರೇ ಕೋರ್ಟಿಗೆ ಬಂದಾಗ ಈಸಿ ಆಗುತ್ತೆ, ಅವಾಗ ಬ್ಲಾಸ್ಟ್ ಮಾಡಿಬಿಟ್ಟು ಅವನ್ನ ಪಾರು ಮಾಡೋಣ ಅಂತ ಪ್ಲಾನ್ ಮಾಡಿದ್ರಂತೆ. ಜೈಲಿಂದ ಹೊರಬರ್ತಾ ಇದ್ದಂತೆಯೇ ಸ್ಫೋಟ ಮಾಡಿಸೋಕೆ ಹೇಳಿದ್ದಿದ್ದು ನಾಸೀರ್. ಜುನೈದ್ ಮತ್ತು ತಂಡಕ್ಕೆ ಹೇಳಿದ್ದಿದ್ದು ನಾಸೀರ್ ಮತ್ತು ASI Chand Pasha walkie talkie ಮೂಲಕ ಪರಸ್ಪರ ಸಂಪರ್ಕ ನಡೆಸೋದಕ್ಕೂ ಮುಂದಾಗಿದ್ದರು. ಆದರೆ ಉಗ್ರ ನಾಸೀರ್ ಎಸ್ಕೇಪ್ ಪ್ಲಾನನ್ನು CCB ಪೊಲೀಸರು ತಡೆದು ಬಿಟ್ಟಿದ್ರು. ಜೀವಂತ ಗ್ರೆನೈಡ್, ಪಿಸ್ತೂಲ್, ಚಾಕು, ಸ್ಫೋಟಕ ಎಲ್ಲ ಸಿಕ್ಕಿತ್ತಲ್ಲ, ವಾಕಿ ಟಾಕಿನೂ ಸಿಕ್ಕಿತ್ತು. ಈ ಶಂಕಿತರ ಸಮೇತ ಸಿಕ್ಕಿಬಿದ್ದಿದ್ರು. ಬೆಂಗಳೂರಲ್ಲಿ ಐವರನ್ನು ಬಂಧಿಸಿ CCB ಪೊಲೀಸರು ವಿಚಾರಣೆ ಮಾಡಿದರು. ನಂತರ ಪ್ರಕರಣ ರಾಷ್ಟ್ರೀಯ ತನಿಖಾ ದಳಕ್ಕೆ ವರ್ಗಾವಣೆ ಆಯಿತು. ಈ ಬಾರಿಯೂ ಅದೇ ರೀತಿ ಸಂಚು ಮಾಡಿಕೊಂಡಿದ್ರು. ಸದ್ಯ ಮೂವರನ್ನ ವಿಚಾರಣೆ ಮಾಡ್ತಾ ಇದೆ NIA.